ಉತ್ತಮ ತಪ ಧರ್ಮ ಕಿ. ಹತ್ತು ಧರ್ಮಗಳ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಯಾವಾಗ ಯಾವಾಗ ಮಾಡ್ತೀವಿ? ಭಾದ್ರಪದ ಮಾಸದಲ್ಲಿ, ಮಾಘ ಮಾಸದಲ್ಲಿ, ಚೈತ್ರ ಮಾಸ. ವರ್ಷದಲ್ಲಿ ಮೂರು ಬಾರಿ ಬರುತ್ತೆ ಷೋಡಶ ಕಾರಣ ಪಾಡ್ಯ ಮತ್ತು ದಶಲಕ್ಷಣ ಪರ್ವ ಎರಡೂ ಕೂಡ ಎಷ್ಟು ಬಾರಿ ಬರುತ್ತೆ? ಮೂರು ಬಾರಿ ಬರುತ್ತೆ. ಆದರೆ ಭಾದ್ರಪದ ಮಾಸದಲ್ಲಿ ಮಳೆ ಭಾಳ ಇರೋದ್ರಿಂದ ಅವಾಗ ಸ್ವಲ್ಪ ಪುರ್ಸೊತ್ತು ಸಿಗುತ್ತೆ ಅಂತ ಆ ಸಮಯದಲ್ಲಿ ಹೆಚ್ಚು ಬಾರಿ ಮಾಡ್ತಾರೆ. ಹೆಚ್ಚಿನ ಹೆಚ್ಚು ರೈತರಿದ್ದಾರೆ ಮತ್ತು ಆ ಸಮಯದಲ್ಲಿ ವ್ಯಾಪಾರನೂ ಸ್ವಲ್ಪ ಕಡಿಮೆನೇ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ಎಲ್ರಿಗೂ ನಿಮ್ಮ ಭಾಷೆಯಲ್ಲಿ ಹೇಳಬೇಕು, ಸೌಡು ಸಿಗುತ್ತೆ, ಹಾಂ ಸಮಯ ಸಿಗುತ್ತೆ ಅಂತ ಹೇಳಿ ಆ ಸಮಯ ಸಿಗೋದ ಕಾರಣದಿಂದ ಈ ಸಮಯದಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಇದರಲ್ಲಿ ಏನೇನು ನೋಡಿದ್ರಿ? ಉತ್ತಮ ಕ್ಷಮ ನೋಡಿದ್ರಿ, ಮಾರ್ದವ ಚರ್ಮ ನೋಡಿದ್ರಿ, ಆರ್ದವ ಧರ್ಮ ನೋಡಿದ್ರಿ, ಶೌಚ ಧರ್ಮ ನೋಡಿದ್ರಿ, ಸತ್ಯ ಧರ್ಮ ನೋಡಿದ್ರಿ, ಸಂಯಮ ಧರ್ಮ ನೋಡಿದ್ರಿ. ಇವತ್ತು ತಪಧರ್ಮ. ಎಲ್ಲ ಒಂದು ಸ್ಟೆಪ್ ಬೈ ಸ್ಟೆಪ್ ಇಟ್ಟಿದ್ದಾರೆ. ಇದೆಲ್ಲ ಒಂದಕ್ಕೊಂದು ಇದ್ರೇ ಮುಂದಿನ ನಡೆಯೋದು. ಒಂದನೇ ಕ್ಲಾಸ್ ಫೇಲ್ ಆದರೆ ಎರಡನೇ ಕ್ಲಾಸಿಗೆ ಕರ್ಕೋತಾರೇನಾ ಟೀಚರಮ್ಮ? ಒಂದನೇ ಕ್ಲಾಸ್ ಫೇಲ್ ಆದರೆ ಎರಡನೇ ಕ್ಲಾಸಿಗೆ ಕರ್ಕೋತೀರಿ? ಇಲ್ಲ ಅಲ್ಲ. ಹಾಗೆಯೇ ಕ್ಷಮಾಧರ್ಮದಲ್ಲಿ ಪಾಸಾದರೆ ಮಾರ್ಧವ, ಮಾರ್ಧವ ಪಾಸಾದರೆ ಆರ್ಜವ, ಎಲ್ಲ ಪಾಸ್ ಹಾಕ್ಕೊಳ್ತಾನೆ ಹೋಗ್ಬೇಕಾ. ಇವೆಲ್ಲ ಒಂದಕ್ಕೊಂದು ಜೊತೆ ಆಗ್ತಾ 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 ಏನಾಗುತ್ತೆ? ಒಂದು ದಿನ ಹತ್ತು ಧರ್ಮಗಳು ನಮ್ಮಲ್ಲಿ ಪರಿಪೂರ್ಣವಾಗಿ ಬಂದಾಗ, ಏನು ಹತ್ತು ಧರ್ಮಗಳು ನಮ್ಮಲ್ಲಿ ಪರಿಪೂರ್ಣವಾಗಿ ಬಂದಾಗ ನಮಗೆ ಹತ್ತು ಧರ್ಮಗಳ ಲಾಭ. ಈ ಹತ್ತು ಧರ್ಮನೂ ಬೇರೆ ಬೇರೆ ಅಲ್ಲ, ಈ ಹತ್ತು ಧರ್ಮನೂ ಆತ್ಮನ ಲಕ್ಷಣಗಳಿದೆ, ಆತ್ಮನ ಸ್ವಭಾವ ಇದೆ. ಆತ್ಮ ಇದನ್ನು ಬಿಟ್ಟಿರೋದಿಲ್ಲ. ನಿಮಗೆ ಹೇಳಿದ್ದೆ ನಾನು, ಕಬ್ಬಿಣದಲ್ಲಿ ಬೆಂಕಿ ಪ್ರವೇಶ ಮಾಡಿದ್ರಿಂದ ಅದನ್ನು ಹಿಡ್ಕೊಂಡು ಬಡೀತಾರೆ. ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳೋದಕ್ಕೆ ಕಬ್ಬಣನ ಕತ್ತಿ ಬೇಕು, ಕುಡ್ಗೋಲು ಬೇಕು, ಚೂರಿ ಬೇಕು, ಕೊಡಲಿ ಬೇಕು, ಏನು ಬೇಕಾದ್ರೂ ಏನಾದ್ರು ಮಾಡಬೇಕು ಅಂದರೆ ಕಬ್ಬಣ ಬಡಿಬೇಕು. ಕಬ್ ಕಾದ ಕಬ್ಬಣನ ಬಡಿದಲೇ ಏನೂ ಮಾಡ್ಕಲ್ಲ. ಹೆಂಗಾಯಿತು ಅದು ಕಬ್ಬಣ? ಬೆಂಕಿ ಅದರೊಳಗಡೆ ಪ್ರವೇಶ ಮಾಡಿದೆ. ಇವಾಗ ಅದು ಚೀರುತ್ತಂತೆ, ಅಯ್ಯೋ ನನ್ನನ್ನು ಬಡಿಬೇಡ ಅಂತ. ಅದಕ್ಕೆ ಕಮ್ಮಾರ ಕೇಳ್ತಾನಂತೆ, ನೀನು ಯಾಕೆ ಕಬ್ಬಣದೊಳಗೆ ಪ್ರವೇಶ ಮಾಡಿದೆ?
ನೀ ಕಬ್ಬಣದೊಳಗಡೆ ಪ್ರವೇಶ ಮಾಡದೆ ಅದಕ್ಕೆ ನೀ ಬಡಿಗೆ ತಿಂತಿದೀಯಾ? ಈಗ ಮೊದಲು ಹಂಕೆ ಬಿದ್ದಿರೋ ಬೇಕಾದಷ್ಟು ಕಬ್ಬಣ ಇದೆ, ಅದನ್ನು ತೊಗೊಂಡು ಯಾರು ಬಡಿತಾರೆ? ನಿಮ್ಮ ಮನೇಲಿ ಎಷ್ಟೋ ಬೇಕಾದಷ್ಟು ಕಬ್ಬಣ ಇದೆ, ನೀವು ಯಾವ ಥರ ಏನೂ ಕೆಲಸ ಇಲ್ಲ ಬೇಜಾರಾಗ್ತಿದೆ ಅಂತ ಆ ಕಬ್ಬಣ ಹಿಡ್ಕೊಂಡು ಏನು ಬಡಿತೀರೇನು? ಯಾಕೆ? ಅದರಿಂದ ಏನೋ ನಿಮ್ಮ ಮೈಕೈ ನೋಯುತ್ತೆ ಅಷ್ಟೇ ಹೊರತು ಬೇರೆ ಏನೂ ಆಗಲ್ಲ. ಅದಕ್ಕೆ ಕಾದ ಕಬ್ಬಣ ಬಡಿದ್ರೆ ನಮ್ಗೆ ಏನು ಬೇಕು ಆ ರೂಪನ ಮಾಡ್ಕೋಬೋದು. ಹಾಗೆ ಈ ಶರೀರದಲ್ಲಿ ಆತ್ಮ ನಾಲ್ಕು ಗತಿನಲ್ಲಿ ಶಕ್ತಿ ರೂಪದಲ್ಲಿ ಪ್ರವೇಶ ಮಾಡಿದ್ದಾನೆ. ಏನಾಗಿದೆ? ಆತ್ಮ ಶಕ್ತಿ ರೂಪದಲ್ಲಿದ್ದಾನೆ ಇದರೊಳಗಡೆ. ಅವನಿರೋದ್ರಿಂದ ಎಲ್ಲ ಕೆಲಸಗಳು ನಡೀತಾ ಇದೆ. ಈ ಶರೀರದಲ್ಲಿ ಪ್ರವೇಶ ಮಾಡಿದ್ರಿಂದ ನಮಗೆ ಇಷ್ಟೆಲ್ಲ ಕಷ್ಟ ಬರ್ತಿದೆ. ಸಿಟ್ಟು ಬರೋದು ಅದಕ್ಕೇನೆ. ಯಾಕೆಂದರೆ ಈ ಶರೀರನ ನಂದು ಅಂತ ತಿಳ್ಕೊಂಡಿದ್ದೀವಿ. ನನಗೆ ಬೈದ, ನನಗೆ ಹೊಡೆದ, ನನಗೆ ಪ್ರೀತಿ ಮಾಡ್ತಾನೆ, ನನ್ನನ್ನು ಮನೆಯಿಂದ ಆಚೆ ಹಾಕಿಬಿಟ್ಟ, ಈ ಶರೀರ ನೋಡಿಕೊಂಡೇ ಹೇಳ್ತಾ ಇದ್ದೀವಿ. ಹೇಳ, ನಿಮ್ಗೆ ಎಷ್ಟು ವರ್ಷ ಅಂದರೆ ನಲ್ವತ್ತು ವರ್ಷ, ಮೂವತ್ತು ವರ್ಷ, ಇಪ್ಪತ್ತೈದು ವರ್ಷ, ಅರವತ್ತು ವರ್ಷ. ಯಾರಿಗಾಯಿತು? ಆತ್ಮನಿಗಾಯ್ತಾ? ಇಲ್ಲ, ಆತ್ಮ ಅನಾದಿ ಕಾಲದಿಂದ ಇದ್ದಾನೆ. ನೀವು ಹೆಂಗೆ ಕೊಳೆ ಆದ ಬಟ್ಟೆನ ಬದಲಾಯಿಸ್ತೀರೋ ಹಾಗೆ ಅವನು ಶರೀರಗಳನ್ನು ಬದಲಾಯಿಸ್ತಾ ಇದ್ದಾನೆ. ಯಾವಾಗ ಒಂದು ಶರೀರ ವಾಸ ಮಾಡ್ತಾ ಮಾಡ್ತಾ ಈ ಶರೀರ ಉಪಯೋಗಕ್ಕೆ ಬರಲ್ಲ ಅನಿಸುತ್ತೆ, ಆವಾಗ ಆ ಶರೀರವನ್ನು ಬಿಟ್ಟು ಅವನು ಮಾಡಿದ ಕರ್ಮಕ್ಕೆ ಅನುಗುಣವಾಗಿ ಮತ್ತೊಂದು ಶರೀರವನ್ನು ಪ್ರವೇಶ ಮಾಡ್ತಾನೆ. ಈ ಶರೀರ ಹಳೆ ಶರೀರ ಬಿಡೋದು ಮರಣ ಇದೆ, ಹೊಸ ಶರೀರನ ಪ್ರವೇಶ ಮಾಡೋದು ಜನ್ಮ ಇದೆ. ಏನು? ಹಳೆ ಶರೀರವನ್ನು ಬಿಡೋದು ಮರಣ, ಹೊಸ ಶರೀರವನ್ನು ಪ್ರವೇಶ ಮಾಡೋದು ಜನ್ಮ. ಇಂಥ ಅನಂತ ಜನ್ಮ. ಹೇಗೆ ನಾವು ಪ್ರತಿದಿನ ಬಟ್ಟೆ ಬದಲಾಯಿಸ್ತೀವೋ ಹಾಗೆ ಅನಂತ ಕಾಲದಿಂದ ಈ ಆತ್ಮ ಶರೀರವನ್ನು ಬದಲಾಯಿಸ್ತಾ ಬಂದಿದ್ದಾನೆ. ಶರೀರಕ್ಕೆ ಮೂವತ್ತು ವರ್ಷ ಆಯಿತು, ಶರೀರಕ್ಕೆ ಹತ್ತು ವರ್ಷ ಆಯಿತು, ಶರೀರಕ್ಕೆ ಹತ್ತು ತಿಂಗಳಾಯಿತು, ಶರೀರಕ್ಕೆ ನೂರು ವರ್ಷ ಆಯಿತು, ಆತ್ಮನಿಗಲ್ಲ. ಏನೆಲ್ಲ ಕಷ್ಟ ಅನುಭವಿಸ್ತಿದೆ ಈ ಶರೀರದ ಕಾರಣದಿಂದ. ಹೇಗೆ ಆ ಬೆಂಕಿ ಕಬ್ಬಿಣದ ಕಾ ಒಳಗೆ ಪ್ರವೇಶ ಮಾಡಿದ್ರಿಂದ ನೋವನ್ನು ಅನುಭವಿಸಬೇಕಾಯಿತು, ಪೆಟ್ಟನ್ನು ತಿನ್ನಬೇಕಾಯಿತು, ಹಾಗೆ ಅನಾದಿ ಕಾಲದಿಂದ ಈ ಶರೀರದಲ್ಲಿ ಈ ಶರೀರ ನಾನು ಅಂದ್ಕೊಂಡು ಬದುಕ್ತಾ ಇರೋದ್ರಿಂದ ನಾವು ದುಃಖವನ್ನು ಅನುಭವಿಸ್ತಾ ಇದ್ದೀವಿ. ಅದನ್ನು ಆ ದುಃಖದಿಂದ ಪಾರಾಗಬೇಕು ಅಂದರೆ ಏನು ಮಾಡಬೇಕು? ಇಲ್ಲಿವರೆಗೂ ಆರು ಗುಣಗಳನ್ನು ಕಲಿಯೋದಕ್ಕೆ ಹೇಳಿದರು. ಇಷ್ಟವರೆಗೂ ನಾವು ಆರು ಗುಣಕ್ಕೆ ಅರ್ಘ್ಯವನ್ನು ಕೊಟ್ವಿ. ಸಂಯಮ. ಈಗ ರಾತ್ರಿ ಭೋಜನ ತ್ಯಾಗ ಮಾಡಿದ್ದೀರಾ ಭಾಳಷ್ಟು ಜನ. ರಾತ್ರಿ ಭೋಜನ ತ್ಯಾಗ ಮಾಡಿ ಅದು ಸಂಯಮ ಇದೆ. ಅಷ್ಟು ವರ್ಷ ಅಷ್ಟು ಸಮಯದವರೆಗೆ ನೀವು ಆಹಾರದ ಆಸೆಯನ್ನು ಬಿಟ್ಟರು.
ಸಂಜೆ ಹೊತ್ತು ಮುಳುಗೋದ್ರಿಂದ ಹಿಡಿದು ಮತ್ತು ನಾಳೆ ಬೆಳಗ್ಗೆ ಹೊತ್ತು ಮೂಡೋವರೆಗೂ ನೀವೇನು ಮಾಡಿದ್ರಿ? ಆಹಾರ ಪದಾರ್ಥವನ್ನು ಸೇವನೆಯನ್ನು ತ್ಯಾಗ ಮಾಡಿದ್ರಿ. ಭಾಳ ದೊಡ್ಡ ತ್ಯಾಗ ಹೇಳಿದ್ನಲ್ಲ, ವರ್ಷದಲ್ಲಿ ಆರು ತಿಂಗಳು ಉಪವಾಸದ ಫಲ ಸಿಗುತ್ತೆ ವಾಸ ಮಾಡೋರಿಗೆ. ಎಷ್ಟು?
ಆರು ತಿಂಗಳು.
ಆರು ತಿಂಗಳು ಉಪವಾಸದ ಫಲ ಸಿಗುತ್ತೆ. ಹೀಗೆ ಸ್ವಲ್ಪ ಸ್ವಲ್ಪವಾಗಿ ಬಿಡ್ತಾ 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 ಯಾವತ್ತು ಹಾಂ ನಾನಿನ್ನು ಮಾಡೋಕ್ಕಾಗತ್ತೆ, ನನ್ನಿಂದ ಸಾಧ್ಯ ಅನಿಸುತ್ತೆ, ಅವಾಗೇನು ಮಾಡ್ತಾರೆ? ಉಪವಾಸಗಳನ್ನು ಮಾಡ್ತಾರೆ. ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ತಾಸು ಉಪವಾಸ ಹೇಳ್ತಾರೆ. ಶಾಸ್ತ್ರದಲ್ಲಿ ಹೇಳಿದೆ, ನಾನು ಹೇಳ್ತಿರೋದಲ್ಲ. ಯಾವಾಗ ತೀರ್ಥಂಕರು ಮೋಕ್ಷಕ್ಕೆ ಹೋಗ್ತಿದ್ರಲ್ಲ ನಾಲ್ಕನೇ ಕಾಲ, ಆ ಕಾಲದಲ್ಲಿ ಒಂದು ಸಾವಿರ ವರ್ಷ ತಪಸ್ಸು ಮಾಡೋದು ಒಂದೇ, ಇವತ್ತಿನ ಕಾಲದಲ್ಲಿ ಒಂದು ದಿನ ತಪಸ್ಸು ಮಾಡೋದು ಒಂದೇ. ಯಾಕೆಂದರೆ ಅವರ ಶಕ್ತಿ ಅಷ್ಟಿತ್ತು. ಇವತ್ತು ನಮಗೆ ಹೀನ ಶಕ್ತಿ ಇದೆ. ಆರು ಸಂವನದಲ್ಲಿ ಇವತ್ತು ಕೊನೆ ಮೂರು ಸಂವನನ ಮಾತ್ರ ಇದೆ, ಮೊದಲಿನ ಮೂರು ಸಂವನನ ಇಲ್ಲ. ಅದರಲ್ಲಿ ಅಂಥ ಬಲ ಇರ್ತಿತ್ತು. ಹೇಳಿದ್ನ, ಹುಟ್ಟಿದ ಮಗು ಬಂಡೆ ಚೂರು ಮಾಡುತ್ತೆ ಅಂಥ ಶಕ್ತಿ ಇತ್ತು ಆ ಶರೀರದಲ್ಲಿ. ಇವತ್ತು ನಮ್ಮ ಶರೀರದಲ್ಲಿ ಏನೂ ಶಕ್ತಿ ಇಲ್ಲ ಅಂಥದ್ರಲ್ಲಿ. ಅದರಲ್ಲೂ ನಾವು ಇವತ್ತು ಕೂಡ ತಪಸ್ಸು ಮಾಡಿದ ಇಪ್ಪತ್ನಾಲ್ಕು ತಾಸಿನ ಉಪವಾಸನ ಮಾಡಿದರೂ ಕೂಡ ಅವತ್ತವರು ಒಂದು ಸಾವಿರ ವರ್ಷ ತಪಸ್ಸು ಮಾಡಿದರೆ ಏನು ಫಲ ಇತ್ತು, ಆ ಫಲ ಸಿಗುತ್ತೆ. ಸಂಯಮದಿಂದ ಅಭ್ಯಾಸ ಆಗಬೇಕಲ್ಲ. ಒಂದೇ ಸಲ ಈಗ ರೊಟ್ಟಿ ಮಾಡೋದೇ ಆಗಲಿ ಒಂದೇ ದಿನಕ್ಕೆ ಬಂದ್ಬಿಡುತ್ತಾ? ಹಿಟ್ಟು ಕಲ್ಸೋದು ಕಲಿಯೋಕ್ಕೆ ತುಂಬ ದಿನ ಬೇಕು. ಆ ಜಿಗಟು ಹಾಕೋದಕ್ಕೆ, ಅದನ್ನು ಕಲಸೋದು, ಹದ ಎಲ್ಲ ಗೊತ್ತಾಗೋಕ್ಕೆ ಎಷ್ಟೋ ದಿನ ಆಗುತ್ತೆ. ಆಮೇಲೆ ಬಡಿಯೋದು ಕಲಿಯೋ ಹೊತ್ತಿಗೆ ಇನ್ನೂ ಬಹಳ ದಿನ ಆಗುತ್ತೆ. ಆಮೇಲೆ ಅದು ಬೇಯಿಸೋದು ಕೂಡ ಒಂದು ಕಲೆನೇ ಇದೆ, ಅದನ್ನು ಕಲಿಯುವಾಗ್ಲೂ ಅರ್ಧ ಹೊತ್ತೋಗುತ್ತೆ, ಅರ್ಧ ಇದಾಗುತ್ತೆ, ಅರ್ಧ ಬೇಯುತ್ತೆ, ಅರ್ಧ ಎಷ್ಟೊಂದು ಸಮಯ ಆಗುತ್ತಲ್ಲ. ಹಾಗೆಯೇ ಈ ಸಂಯಮ ಏನು ಮಾಡುತ್ತೆ ನಮಗೆ? ತಪಸ್ಸಿಗೆ ಸಹಾಯವನ್ನು ಮಾಡುತ್ತೆ. ಈ ಸಂಯಮ ನಮಗೆ ಅಭ್ಯಾಸ ರೂಪದಲ್ಲಿ ತಪಸ್ಸಿಗೆ ಅಭ್ಯಾಸ ರೂಪವಾಗಿರುತ್ತೆ. ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ಎಷ್ಟಿಲ್ಲ, ಬೆಳಗ್ಗೆ ಬಸ್ತಿಗೆ ಬರೋವರೆಗೂ ನಾವು ಬಾಯಿಗೆ ನೀರು ಹಾಕಲ್ಲ ಅಂತ ನಿಯಮ ಮಾಡಿದ್ರಿ. ಅಷ್ಟೊತ್ತಿಗೆ ಬಂದು ಹೋಗೋ ಹೊತ್ತಿಗೆ ಒಂದು ಎರಡು ಗಂಟೆ ಆಗುತ್ತೆ ಎಷ್ಟು, ಅಲ್ಲಿವರೆಗೂ ನೀವು ಎರಡು ತಾಸುವರೆಗೆ ನೀವು ನಿಮ್ಮ ಆಸೆಯನ್ನು ತಡೆದಿಕ್ರಿ. ಅದು ಕೂಡ ತಪಸ್ಸೇ ಇದೆ. ಹೀಗೆ ಅಭ್ಯಾಸ ಆಗ್ತಾ ಆಗ್ತಾ ತಪಸ್ಸನ್ನು ಬೆಳೆಸ್ಕೊತಾ ವೃದ್ಧಿ ಮಾಡ್ತಾ ಬೆಳೆಸ್ಕೊತಾ ಬೆಳೆಸ್ಕೊತಾ ಹೋಗಿ ತಪಸ್ಸಿಲ್ಲದಲೇನೆ, ತಪ ಅಂದರೆ ಸುಡೋದು, ತಪ ಅಂದ್ರೇನು? ಸುಡೋದು. ಏನನ್ನು ಸುಡೋದು? ಕರ್ಮವನ್ನು ಸುಡೋದು. ಯಾರನ್ನೂ ಇಲ್ಲ, ಯುದ್ಧ ಯಾರ ಜೊತೆ ಮಾಡಬೇಕು, ಜಗಳ ಯಾರ ಜೊತೆ ಮಾಡಬೇಕು, ಯಾರ ಜೊತೆ ಹೋರಾಡಬೇಕಂದ್ರೆ ಕರ್ಮದ ಜೊತೆ ಹೋರಾಡಬೇಕು. ಯಾಕೆಂದರೆ ನಮಗೆ ಬರ್ತಿರುವಂಥ ಸುಖ ದುಃಖ ಎಲ್ಲದಕ್ಕೂ ಕರ್ಮನೇ ಕಾರಣ ಇದೆ, ಬೇರೆ ಯಾರೂ ಕಾರಣ ಅಲ್ಲ.
ಕರ್ಮದಿಂದಲೇ ನಮಗೆ ಸುಖ ಸಿಗ್ತಿದೆ, ಕರ್ಮದಿಂದಲೇ ದುಃಖ ಸಿಗ್ತಿದೆ. ಹೇಳಿದ ಚಿನ್ನದ ಬೇಡಿ ಇರಲಿ, ಕಬ್ಬಿಣದ ಬೇಡಿ ಇರಲಿ, ಅದು ನಮ್ಮನ್ನು ಬಂಧನದಲ್ಲಿ ಹಾಕುತ್ತೆ. ಪುಣ್ಯಕರ್ಮ ಇರಲಿ, ಪಾಪಕರ್ಮ ಇರಲಿ, ಅದು ನಮ್ಮನ್ನು ಸಂಸಾರದಲ್ಲೇ ಸುತ್ತಾಡಿಸುತ್ತೆ. ಅದರಿಂದ ಎರಡರ ಅಪೇಕ್ಷೆಯೂ ಇರಬಾರ್ದು. ಕಷ್ಟ ಕಷ್ಟದ ಅಪೇಕ್ಷೆ ಅಂತೂ, ಪಾಪದ ಅಪೇಕ್ಷೆ ಅಂತೂ ಯಾರಿಗೂ ಇರಲ್ಲ. ಬೇಡಪ್ಪ ಪಾಪ ಅಂತ, ಪಾಪ ಮಾಡೋನು ಪಾಪ ಬೇಡ ಅಂತಾನೆ. ಕಳ್ಳತನ ಮಾಡ್ತಿರ್ತಾನೆ, ಅತ್ಯಾಚಾರ ಮಾಡ್ತಿರ್ತಾನೆ, ಏನಾರು ಮಾಡ್ತಿರ್ತಾನೆ, ಅವನಿಗೆ ಕಠಿಣ ಶಿಕ್ಷೆ ಬರುತ್ತೆ ಅಂದರೆ ಬೇಡ ಬೇಡ ಅಂತಾನೆ, ಕೈ ಮುಗಿತಾನೆ. ಆವಾಗ ಕ್ಷಮ ಬೇಡ್ಕೊತಾನೆ, ನನಗೆ ಕ್ಷಮಿಸ್ಬಿಡು ಅಂತಾನೆ, ತಪ್ಪಾಯಿತು ಅಂತಾನೆ. ಯಾಕೆ? ಎಲ್ರಿಗೂ ಸುಖ ಬೇಕು, ಯಾರಿಗೂ ಕಷ್ಟ ಬೇಕಾಗಿಲ್ಲ. ಆದರೆ ಸುಖವನ್ನು ಅಪೇಕ್ಷೆ ಮಾಡ್ದಲೇ ಇದ್ದಾಗ ಮೋಕ್ಷ ಆಗುತ್ತೆ. ಸುಖದ ಅಪೇಕ್ಷೆಯೂ ಇರ್ ಮೋಕ್ಷದ ಅಪೇಕ್ಷೆಯೂ ಇರಬಾರ್ದು ಅಂತ ಹೇಳ್ತಾರೆ. ಧ್ಯಾನದಲ್ಲಿದ್ದಾಗ ಮೋಕ್ಷದ ಅಪೇಕ್ಷೆಯೂ ಇರಬಾರ್ದು. ಹಾಗಾದರೆ ಇನ್ನೇನು ಮಾಡಬೇಕು? ಆತ್ಮಗುಣ ಚಿಂತನೆಯನ್ನು ಮಾಡಬೇಕು. ಆತ್ಮ ಹೇಗಿದ್ದಾನೆ? ಅನಾದಿ ಕಾಲದಿಂದ ಇದ್ದಾನೆ, ಅನಂತ ಕ್ಷಮಾಗುಣವನ್ನು ಹೊಂದಿದ್ದಾನೆ, ಅನಂತ ಸುಖಿ ಇದ್ದಾನೆ, ಅನಂತ ಶಕ್ತಿಶಾಲಿ ಇದ್ದಾನೆ. ಹೇಳ್ದೆ ಅಲ್ವಾ ನಿಮಗೆ, ಏಳು ರಜ್ಜು ಇದನ್ನು ಎಂಟು ಕರ್ಮಗಳ ನಾಶ ಆದಾಗ ಐ ಊರಲ್ಲರೂ ಹೇಳುವಷ್ಟು ಸಮಯದಲ್ಲಿ ಹೋಗಿ ಆ ತುತ್ತ ತುದಿಯಲ್ಲಿ ಸಿದ್ಧಶಿಲೆಯಲ್ಲಿ ನೆಲೆಸ್ತಾನೆ ಅಂದರೆ ಅವನೆಷ್ಟು ಶಕ್ತಿಶಾಲಿ. ಆತ್ಮ ಬಹಳ ಶಕ್ತಿಶಾಲಿ ಇದ್ದಾನೆ. ನಮಗೆ ಅವನ ಶಕ್ತಿಯ ಬಗ್ಗೆ ವಿಶ್ವಾಸ ಇಲ್ಲ. ಈ ಶರೀರದಲ್ಲಿ ಒಂಚೂರು ಏನಾರು ಆಯಿತು ಅಂದರೆ ಅಯ್ಯೋ ಅನ್ನೋಕ್ಕೆ ಶುರು ಮಾಡಿಬಿಡ್ತೀವಿ. ಯಾವತ್ತು ವಿಶ್ವಾಸ ಬರುತ್ತಲ್ಲ ಅವತ್ತು ನಮಗೆ ತಪಸ್ಸಿನಲ್ಲಿ ಭಯ ಆಗಲ್ಲ. ತಪಸ್ಸು ನಮಗೆ ಭಯ ಉಂಟು ಮಾಡಲ್ಲ. ಆ ತಪಸ್ಸು ಎಷ್ಟು ಪ್ರಕಾರವಾಗಿದೆ? ಮೊದಲು ಎರಡು ಪ್ರಕಾರವಾಗಿದೆ, ಅಂತರಂಗ, ಬಹಿರಂಗ. ಬಹಿರಂಗ ತಪಸ್ಸು ಎಷ್ಟಿದೆ? ಆರಿದೆ. ಅಂತರಂಗ ತಪಸ್ಸು ಎಷ್ಟಿದೆ? ಆರಿದೆ. ತಪಸ್ಸು ಒಟ್ಟು ಹನ್ನೆರಡಿದೆ. ಎಷ್ಟಿದೆ? ಹನ್ನೆರಡು. ಬಹಿರಂಗ ತಪಸ್ಸು ಯಾವ್ಯಾವುದು? ಅನಶನ, ಅವಮೋದರ್ಯ, ವೃತ್ತಿ ಪರಿಸಂಖ್ಯಾನ, ರಸಪರಿತ್ಯಾಗ, ವಿವಿಕ್ತ ಶಯ್ಯಾಸನ, ಕಾಯಕ್ಲೇಶ. ಅನಶನ ಅಂದ್ರೇನು? ಅನಶನ ಅಂದರೆ ನಿರ್ಜಲ ಉಪವಾಸ. ಇವತ್ತು ಆಹಾರ ಮಾಡಿರಿ, ನಾಳೆ ಅಷ್ಟಮಿ ಇದೆ ಅಥವಾ ಚತುರ್ದಶಿ ಇದೆ ಅಂದರೆ ಊಟ ಆದ ತಕ್ಷಣ ಜಪ ಮಾಡಿ ನಾಳೆಗೆ ನನಗೆ ಉಪವಾಸ ಅಂತೇಳಿ ಮಹಾರಾಜ ಹತ್ರ ಇದ್ದರೆ ಮಹಾರಾಜ ಹತ್ರ ತಗೋಬೇಕು, ಇಲ್ಲಾಂದರೆ ಭಗವಂತರ ಮುಂದೆ ಒಂಬತ್ತು ಜಪ ಮಾಡಿ ಮತ್ತೆ ನಾಳೆ ನಾನು ಉಪವಾಸ ಮಾಡ್ತೀನಿ ಅಂತ ನಿಯಮವನ್ನು ಮಾಡಬೇಕು. ನಾಳೆ ಉಪವಾಸ ಅಂದರೆ ನಾಳೆ ಒಂದು ಹನಿ ನೀರು ಹಾಕೋ ಹಾಗಿಲ್ಲ, ನಾಡಿದ್ದು ಆಹಾರ ಪೂಜೆ ಮಾಡಾದಮೇಲೆ.
ಯಾರು ಎರಡು ಹೊತ್ತು ಊಟ ಮಾಡ್ತೀರೋ ಅವರು ವಾಸ ಮಾಡಿ ನಿಯಮ ತಗೋಬೇಕು. ಎಲ್ರಿಗೂ ನಲವತ್ತೆಂಟು ತಾಸು ಉಪವಾಸ ಮಾಡೋಕ್ಕೆ ಆಗ ಹಂಗಿಲ್ಲ. ಯಾಕೇನು ಮಾಡೋದು? ಎರಡು ಹೊತ್ತು ಊಟ ಮಾಡೋದು, ಸಂಜೆ ವಾಸ ಆದಮೇಲೆ ನಿಯಮ ತಗೋಬೇಕು. ಅವಾಗೇನಾಗುತ್ತೆ ನಿಮಗೆ? ಇಪ್ಪತ್ನಾಲ್ಕು ಮೂವತ್ತಾರು ಗಂಟೆ ಉಪವಾಸ ಆಗುತ್ತೆ. ಮಧ್ಯಮ ಉಪವಾಸ ಅಂತ ಹೇಳಿದ್ದಾರೆ ಅದನ್ನು. ಸಪ್ತಮಿ ಏಕಾಶನ ಮಾಡು, ಅಷ್ಟಮಿ ಏಕಾಶನ ಮಾಡೋದು, ನವಮಿ ಏಕಾಶನ ಮಾಡೋದು, ಮೂರು ದಿನ ಏಕಾಶನ ಮಾಡೋದು ಜಘನ್ಯ ಉಪವಾಸ, ಪ್ರೋಷದ ಉಪವಾಸ. ಪ್ರೋಷದ ಅಂದರೆ ಒಂದೇಳೆ ಊಟ ಮಾಡೋದಕ್ಕೆ ಪ್ರೋಷದ ಅಂತ ಹೇಳ್ತಾರೆ. ಏನಂತಾರೆ? ಒಂದೇಳೆ ಊಟ ಮಾಡೋದಕ್ಕೆ ಪ್ರೋಷದ ಅಂತ ಹೇಳ್ತಾರೆ. ಮತ್ತು ಒಂದು ಊಟ ಮಾಡಿ ಒಂದು ಉಪವಾಸ ಮಾಡಿ ಮತ್ತೊಂದು ಊಟ ಮಾಡೋದೇನೆ ಪ್ರೋಷದ ಉಪವಾಸ. ಇದು ಉತ್ತಮ. ಇವತ್ತೆರಡು ಹೊತ್ತು ಉಂಡ್ರಿ, ನಾಳೆ ಉಪವಾಸ ಮಾಡಿರಿ, ನಾಡಿದ್ದು ಮತ್ತೆ ನಿಮ್ಗೆ ಮಾಡಿಕೊಂಡ್ರಿ, ಅದು ಮಧ್ಯಮ. ಅಷ್ಟಮಿ ದಿನ ಒಂದೇ ದಿನ, ಚತುರ್ದಶಿ ಒಂದೇ ದಿನ ಉಪವಾಸ ಮಾಡ್ತೀರಾ, ಅದು ಮಧ್ಯಮ. ಮೂರು ದಿನ ಏಕಾಶನ ಮಾಡೋದು, ಪ್ರೋಷಧ ಮಾಡೋದು ಜಘನ್ಯ ಉಪವಾಸ ಇದೆ. ಮೂರು ರೀತಿಯ ಉಪವಾಸ ಇದೆ. ಆಯಿತು. ಇನ್ನು ಊನೋದರ, ಉದರ ಅಂದರೆ ಹೊಟ್ಟೆ, ಊನ ಅಂದರೆ ಕಡಿಮೆ, ಊನ ಅಂದರೆ ಕಡಿಮೆ, ಉದರ ಅಂದರೆ ಹೊಟ್ಟೆ. ಹೊಟ್ಟೆ ಹಸಿವು ಎಷ್ಟಿದೆ ಅದಕ್ಕಿಂತ ಕಡಿಮೆ ಊಟ ಮಾಡೋದೇನಿದೆ ಅದು ಊನೋದರ ತಪಸ್ಸಿದೆ. ವೃತ್ತಿ ಪರಿಸಂಖ್ಯಾನ, ಇದು ಮುನಿಗಳಿಗಾಗತ್ತೆ. ಯಾಕೆಂದರೆ ನಿಯಮ ಇಟ್ಕೊಂಡು ಹೋಗೋರು ಅವರೇನೆ, ನಾವು ನಿಯಮ ಇಟ್ಕೊಂಡು ಮಾಡೋಕ್ಕಾಗಲ್ಲ. ಅವರು ಏನು ಮಾಡ್ತಾರೆ, ಈ ಈ ರೀತಿಯಲ್ಲಿ ಆಹಾರ ಸಿಕ್ಕಿ. ಶಾಂತಿಸಾಗರ್ ಮಹಾರಾಜರು ಒಂದು ಸಲ ಮಡಿಕೆ ಮೇಲೆ ಕ ಶ್ರೀಫಲ ಇಟ್ಕೊಂಡು ಯಾರು ತೆಂಗಿನಕಾಯಿ ಇಟ್ಕೊಂಡು ಯಾರು ಪಡ್ಗಾರ ಮಾಡ್ತಾರೆ ಅವ್ರ ಮನೆಗೆ ಆಹಾರಕ್ಕೆ ಹೋಗ್ತೀನಿ ಅಂತ. ಇನ್ನು ಸುಮಾರು ಐದು ದಿನ ಆರು ದಿನ ಉಪವಾಸ ಆಯ್ತಂತೆ. ಆಮೇಲೆ ಅಲ್ಲೊಂದು ಮನೇಲಿ ಮೂಲೆಯಲ್ಲಿ ಒಂದು ಮನೇಲಿ ಆಹಾರ ಮಾಡಿದ್ದಾರೆ ಮಹಾರಾಜಿ ಅಂತ ಹೇಳಿರಂತೆ. ಮತ್ತು ಆ ಕಡೆಗೆ ಹೋದಂತೆ ಅವ್ನು ಬಡವ್ರ ಮನೆ ಇತ್ತು, ಅವ್ನು ಮ ಸಣ್ಣದೊಂದು ಮಡಿಕೆ ಮೇಲೇ ತೆಂಗಿನಕಾಯಿ ಇಟ್ಕೊಂಡು ನಿಂತಿದ್ದಂತೆ, ಅಲ್ಲಿ ಹೋಗಿ ಆಹಾರ ಮಾಡಿದಂತೆ ಏಳನೇ ದಿನ. ಇನ್ನೊಂದು ಸಲ ಯಾರ ಮನೇಲಿ ಮುತ್ತು ಹರಿದು ಅಂಗಳದಲ್ಲಿ ಚಲ್ಲಿರುತ್ತೆ ಅವ್ರ ಮನೆಗೆ ಆಹಾರ ಹೋಗಿದ್ದು, ಆಗಲೂ ಐದಾರು ದಿನ ಉಪವಾಸ ಆಯ್ತಂತೆ. ಆಮೇಲೆ ಒಬ್ಬ ಸೇಟು ಬಂದಿದ್ದ, ಆಹಾರ ಮಾಡೋಕ್ಕೆ ಬಂದಿದ್ದಂತೆ. ಗಡ್ಬಡಿ ಗಡ್ಬಡಿ ಆಯಿತು, ಆ ಕಡೆ ಹೋದರು ಈ ಕಡೆ ಹೋದರು, ಎರಡು ಸಲ ಹೋದರು ಮೂರು ಸಲ ಹೋದರು, ಮೂರನೇ ಸಲ ಮತ್ತೆ ಈ ಕಡೆ ಬಂದ ತಕ್ಷಣ ಅಲ್ಲಿ ಗಡ್ಬಡಿಲಿ ಹಿಂಗೆ ತಿರುಗಿ ಬೇಕಾದ್ರೆ ಆ ಕ ಹಾರ ಕೈಗೆ ಸಿಕ್ಕಾಕ್ಕೊಂಡು ಹೊರತು ಕೆಳಗೆಲ್ಲ ಚೆಲ್ಲುತ್ತಂತೆ. ಆಗ ಅಲ್ಲಿ ನಿಂತ್ಕೊಂಡು ಆಹಾರ ಮಾಡುವಂತೆ. ಹಿಂಗೆ ಏನೇನು ವಿಚಿತ್ರ ಇದು ಆಕಳು ಕೊಂಬಿಗೆ ಬೆಲ್ಲ ಸಿಗಾಕೊಂಡಿದ್ರೆ ನಾನು ಆಹಾರ ಮಾಡ್ತೀನಿ, ಆಕಳು ಕೊಂಬಿಗೆ ಬೆಲ್ಲ ಯಾವಾಗ ಸಿಗಾಕೋಬೇಕು? ಹೊಲ ಇದರಲ್ಲಿ ಮ ಬಜಾರ್ಗೆ ಹೋಗಿ ಅದೆಲ್ಲ ಇದು ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಹಿಂಗೆ ಅನ್ನತ್ವಲ್ಲ ಅವು, ಅವಾಗೆಲ್ಲೋ ಒಂದು ಸಲ ಒಂದು ಬೆಲ್ಲ ಸಿಗಾಕೊಂಡ್ಬಿಡ್ತಂತೆ ಚೂರು, ಅವಾಗ ಹೋಗಿ ಆಹಾರ ಅಂತಂತ ನೀವು ಆ ರೀತಿಯಲ್ಲಿ ಅದು ವೃತ್ತಿ ಪರಿಸಂಖ್ಯಾನ.
ಅದು ಮುನಿಗಳಿಗೆ ಆಗುತ್ತೆ. ಬಹಳಷ್ಟು ಅಂಥದ್ದೆಲ್ಲ ಕಥೆಗಳಿರುತ್ತೆ. ಶಾಂತಿಸಾಗರ್ ಮಹಾರಾಜ್ ಕತೆ ಓದಬೇಕು, ಅದು ತರಿಸ್ಕೋಬೇಕು. ಚಾರಿ ಚಕ್ರವರ್ತಿ ಹಿಂದಿಲೇ ಇದ್ದರೂ ಪರವಾಗಿಲ್ಲ, ನಂಗೆ ಕನ್ನಡ ಹೇಳೋಕ್ಕೆ ಬರುತ್ತಲ್ಲ, ತರಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಅವ್ರ ಕತೆ, ಓದಬೇಕು. ಹಾಗೆ ಅದು ವೃತ್ತಿ ಪರಿಸಂಖ್ಯಾನ. ಅನಶನ ಆಯಿತು, ಊನೋದರ ಆಯಿತು, ವೃತ್ತಿ ಪರಿಸಂಖ್ಯಾನ. ರಸಪರಿತ್ಯಾಗ. ರಸಪರಿತ್ಯಾಗ ಅಂದರೆ ರಸಗಳ ಆರಿದೆ, ಉಪ್ಪು, ಹುಳಿ, ಖಾರ, ಸಿಹಿ, ಎಣ್ಣೆ, ತುಪ್ಪ, ಹಾಲು, ಇವೆಲ್ಲ ಇದಾಯಿತು ಆರು, ಏಳಾಯಿತು. ಈ ರಸಗಳನ್ನು ಶಕ್ತಿ ಇದ್ದಷ್ಟು ತ್ಯಾಗ ಮಾಡಿ. ಇವತ್ತೆಲ್ಲ ಏನು ಮಾಡಿದ್ರಿ? ತುಪ್ಪ ತ್ಯಾಗ ಮಾಡಿದ್ರಲ್ಲ, ಯಾರ್ಯಾರು ತಿಂದ್ರಿ ತುಪ್ಪನ? ನಾನು ತಿಂದೆ. ಔಷಧಿಗೊಂದು ಮಾತ್ರ ಒಂದು ಚಮಚ. ಕಣ್ಣಿಂದು ಸ್ವಲ್ಪ ಸಮಸ್ಯೆ ಆಗಿದೆ, ಕಂಪ್ಯೂಟರ್ ಮಾಡೋದು, ಅದಕ್ಕೋಸ್ಕರ ಅದಕ್ಕೆ ಔಷಧಿಗೋಸ್ಕರ ಒಂದು ತೊಗೊಂಡೆ ಒಂದು ಚಮಚ. ಹಾಗೆ ನಮ್ಮ ಕೈಲಿ ಆಗಿದ್ದನ್ನು ರಸವನ್ನು ತ್ಯಾಗ ಮಾಡೋದೇನಿದೆಯಲ್ಲ ಅದು ರಸ ಪರಿತ್ಯಾಗ ಅನ್ನುವಂತಹ ರಸಪರಿತ್ಯಾಗ ಅನ್ನುವಂತಹ ಬಾಹ್ಯ ತಪ. ವಿವಿಕ್ತ ಶಯ್ಯಾಸನ, ಬೇರೆ ಬೇರೆ ಆಸನಗಳಲ್ಲಿ ಕೂತ್ಕೊಳ್ಳೋದು, ಧ್ಯಾನಕ್ಕೆ ಮಲಿಕೊಳ್ಳೋದು, ಅದೆಲ್ಲ ವಿವಿಕ್ತ ಶಯ್ಯಾಸನ. ಕೊನೆಯದು ಯಾವುದಾಯಿತು? ರಸಪರಿತ್ಯಾಗ, ವಿವಿಕ್ತ ಶಯ್ಯ. ಕಾಯಕ್ಲೇಶ, ಶರೀರಕ್ಕೆ ದಂಡನೆಯನ್ನು ಕೊಡು, ಶರೀರವನ್ನು ದಂಡಿಸೋದು, ಅದು ಕಾಯಕ್ಲೇಶ ತಪ ಇದೆ. ಕಾಯಕ್ಲೇಶ ಅಂದರೆ ಕೈ ಬಿಟ್ಟು ಹಾಗೆ ನಿಂತ್ಕೊಂಡು, ಅದನ್ನು ಕಾಯಕ್ಲೇಶ ಅಂತ ಹೇಳ್ತಾರೆ. ಅಂದರೆ ಶರೀರಕ್ಕೆ ದಂಡನೆಯನ್ನು ಕೊಟ್ಟು ಶರೀರವನ್ನು ಕೃಶ ಮಾಡುವಂಥದ್ದೇನೆ ಅದು ಕಾಯಕ್ಲೇಶ. ಆರು ತಪ ಆಯಿತು. ಪ್ರಾಯಶ್ಚಿತ್ತ, ವಿನಯ, ವೈರುಧ್ಯ, ಸ್ವಾಧ್ಯಾಯ, ಉತ್ಸರ್ಗ, ತಪ, ಧ್ಯಾನ ಅಂತೇಳಿ. ತಪ ಅಲ್ಲ, ವಿನಯ, ವಯ ವೈಯಾವೃತ್ಯ, ವಿನಯ, ಉತ್ಸರ್ಗ, ಧ್ಯಾನ. ಒಂದು ಮಿಸ್ ಆಗ್ತಾ ಇದೆ ನನಗೆ, ನೆನಪಾಗ್ತಾ ಇಲ್ಲ. ಸರಿ, ಹಾಗೆ ಆರು ಪ್ರಾಯಶ್ಚಿತ್ತ, ವಿನಯ, ಹಾಗೆ ಪ್ರಾಯಶ್ಚಿತ್ತ ನಾವು ಮಾಡಿದಂಥ ತಪ್ಪುಗಳಿಗೆ ಕ್ಷಮಾ ಮಾಡಿರಿ ಅಂತ ಹೇಳಿ ಕೇಳಿಕೊಂಡು ಅವ್ರು ಏನೇನು ಕೊಡ್ತಾರೆ ಅದನ್ನು ಪಾಲಿಸ್ತೀವಲ್ಲ, ಅದು ಪ್ರಾಯಶ್ಚಿತ್ತ ಆಯಿತು. ವಿನಯ ಹೇಳ, ದರ್ಶನ ವಿನಯ, ಜ್ಞಾನ ವಿನಯ, ಚಾರಿತ್ರ ವಿನಯ, ತಪ ವಿನಯ ಮತ್ತು ಉಪಚಾರ ವಿನಯ ಅಂತ ಐದು ಪ್ರಕಾರದ ವಿನಯ ಇದೆ. ದರ್ಶನ ವಿನಯ ಅಂದರೆ ಭಗವಂತರು ಹೇಳಿರ್ತಕ್ಕಂತಹ ತತ್ವಗಳಲ್ಲಿ, ದೇವಶಾಸ್ತ್ರಗಳ ಇದರಲ್ಲಿ ಏನಿದೆ ಅದರಲ್ಲಿ ನಿಜವಾದ ಶ್ರದ್ಧೆಯನ್ನು ಮಾಡೋದು, ವಿನಯವನ್ನು ಮಾಡೋದು, ನಮಸ್ಕಾರ ವಂದನೆಗಳನ್ನು ಮಾಡೋದು, ಸ್ತುತಿಯನ್ನು ಮಾಡೋದು ದರ್ಶನ ವಿನಯ. ಜ್ಞಾನ ವಿನಯ, ಜ್ಞಾನದ ಅಭ್ಯಾಸ ಸ್ವಾಧ್ಯಾಯ, ಯಾವ್ಯಾವುದನ್ನು ಯಾವ್ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳ್ಕೊಂಡು ಆ ಸಮಯದಲ್ಲಿ ಅಭ್ಯಾಸ ಮಾಡೋದು.
ಬೆಳಗ್ಗೆ ಮಧ್ಯಾಹ್ನ ಹೇಳಿದೆ, ಎಲ್ಲಿ ಬೇಕೋ ಅಲ್ಲಿ ಅಭ್ಯಾಸ ಮಾಡೋಂಗಿಲ್ಲ. ಮನೆಯಲ್ಲಿ ಹಾಸಿಗೆ ಮೇಲೆ ಕೂತ್ಕೊಂಡು, ಸೋಫಾ ಮೇಲೆ ಕೂತ್ಕೊಂಡೆಲ್ಲ ಓದಬಾರ್ದು. ಮ ಎಲ್ಲೇ ಇದು ಮಾಡಿದ್ರು ಎತ್ತರವಾದ ಒಂದು ಇದನ್ನು ಇಟ್ಕೊಂಡು ಅದರ ಮೇಲೆ ಶಾಸ್ತ್ರ ಇಟ್ಕೊಂಡು ಓದಬೇಕು. ಮಡಿನಲ್ಲಿದ್ದಾಗ ಓದಬೇಕು. ಏನು ಅದೆಲ್ಲ ವಿನಯ, ಜ್ಞಾನ ವಿನಯ. ಚಾರಿತ್ರ ವಿನಯ, ತಗೊಂಡಂಥ ವ್ರತವನ್ನು ನಿರ್ದೋಷವಾಗಿ ಪಾಲನೆ ಮಾಡೋದು ಚಾರಿತ್ರ ವಿನಯ. ತಪ ವಿನಯ, ತಪದಲ್ಲಿ ತಗೊಂಡಿದ್ದೀವಿ, ಆಗಲ್ಲ, ಸ್ವಲ್ಪ ಇದಾಯಿತು, ಸಂಜೆವರೆಗೂ ಆಯಿತು, ಸಂಜೆ ಆಯಿತು, ಏನಿಲ್ಲ, ಒಂದು ಸ್ವಲ್ಪ ನೀರಷ್ಟು ಕುಡಿದು ಬಿಡ್ತೀನಿ. ಏಕಾಶನ ಮಾಡಿದ್ರಿ, ಒಂದೆಡೆ ಅಂತ ಮಾಡಿದ್ರಿ, ಸಂಜೆ ಹೊತ್ತಿಗೆ ತಡ್ಕೊಳಕ್ಕಾಗಲಿಲ್ಲ, ನೀರು ಕುಡ್ಕೊಂಬಿಟ್ರಿ. ಅವಾಗ ತಪಸ್ಸೇನಾಗುತ್ತೆ? ಖಂಡಿತವಾಗುತ್ತೆ. ಸ್ವಲ್ಪ ಸಹನೆ ಮಾಡ್ಕೋಬೇಕು. ಅಬ್ಬಬ್ಬ ಅಂದರೆ ಏನಾಗುತ್ತೆ? ಶರೀರ ಹೋಗುತ್ತಾ? ಒಂದಿನ ಹೋಗೋದೆ. ಅವನ ಆರೋಗ್ಯವಾಗಿದ್ದವನು ಹೋಗ್ತಾನೆ, ರೋಗಿಯಾದವನು ಹೋಗ್ತಾನೆ, ಶ್ರೀಮಂತಿದ್ದವನು ಹೋಗ್ತಾನೆ, ಬಡವ ಇದ್ದವನು ಹೋಗ್ತಾನೆ, ಶೂರನಾದವನು ಹೋಗ್ತಾನೆ, ಹೇಡಿ ಆದವನು ಹೋಗ್ತಾನೆ. ಎಲ್ಲರೂ ಒಂದಿನ ಹೋಗಲೇಬೇಕಾ? ಒಂದಿನಂತೂ ಹೋಗೋದಿದ್ದೇ ಇದೆ. ತಪಸ್ಸು ಮಾಡ್ತಾ ಮಾಡ್ತಾ ಅಕಸ್ಮಾತ್ ಹೋಯ್ತು ಅಂದರೆ ಸದ್ಗತಿ ಆಗುತ್ತೆ. ಯಾಕೆ ಅಂಜೋದಿದೆ? ಈಗ ಆಸ್ಪತ್ರೆಯಲ್ಲಿ ಸಲೈನ್ ಹಾಕಿ ಮಲಗಿಸ್ಬಿಡ್ತಾರೆ, ಕೋಮಾದಲ್ಲಿ ಆಸ್ಪತ್ರೆಯಲ್ಲಿ ಇದ್ರಲ್ಲಿ I C ಯುನಲ್ಲಿ ಹಾಕ್ಬಿಡ್ತಾರೆ. ಅವಾಗ ಯಾರು ನೀರು ಕುಡಿಸ್ತಾರಲ್ಲಿ? ಅವ್ರು ಬಂದು ನರ್ಸ್ಗಳು ಬಂದು ಅವ್ರುಗಳನ್ನ ನೋಡಿ ಮತ್ತೆ ಏನಾರ ಮತ್ತೆ ಸಲೈನ್ ಹಾಕೋರ್ಗು ಅವ್ರಿಗೇನೂ ಇಲ್ಲ ಅಲ್ಲ, ಕೇಳೋಕ್ಕೂ ಆಗಲ್ಲ, ಹೇಳೋಕ್ಕೂ ಆಗಲ್ಲ. ಅಲ್ಲಿ ಸಹನೆ ಮಾಡ್ಕೋತೀವೋ ಇಲ್ವೋ, ಮತ್ತಿಲ್ಲೂ ಸಹನೆ ಮಾಡ್ಕೊಳ್ಳೋದು. ಸ್ವಲ್ಪ ಸಹನೆ ಮಾಡ್ಕೊಂಡ್ವಿ ಅಂದರೆ ತಪ ವಿನಯ ಆಗುತ್ತೆ. ಹೀಗೆ ಇದೆಲ್ಲದನ್ನು ಮಾಡೋದೇನಿದೆ, ಇದರಿಂದ ಏನಾಗುತ್ತೆ? ತಪಸ್ಸ ನಿರ್ಜರಾಚ, ತಪಸ್ಸಿನಿಂದ ಕರ್ಮದ ನಿರ್ಜರೆ ಆಗುತ್ತೆ. ಮನೆಯಲ್ಲಿದ್ದೀವಿ, ಬಸ್ತಿಗೆ ಹೋಗಬೇಕು ಅಂತ ಭಾವ ಮಾಡಿದರೆ ಹತ್ತು ಪರ್ಸೆಂಟ್ ಪುಣ್ಯ ಬಂತು. ಸಿದ್ಧ ಆದರೆ ಹೊರಡಕ್ಕೆ ಜಳಕ ಮಾಡಿ ಮಡಿ ಬಟ್ಟೆ ಉಟ್ಟು ಪುಂಜ ಡಬ್ಬಿ ತೊಗೊಂಡು ಹೊರಟ್ರಿ, ಇಪ್ಪತ್ತು ಪರ್ಸೆಂಟ್. ನಡ್ಕೊಂಬರ್ತಾ ಇದ್ದೀರಾ ಅರ್ಧ ದೂರ, ಫಾರ್ಟಿ ಪರ್ಸೆಂಟ್, ನಲ್ವತ್ತು ಪರ್ಸೆಂಟ್. ಮತ್ತೆ ಅರ್ಧ ದೂರ ಬಂದ್ರಿ ಅರವತ್ತು ಪರ್ಸೆಂಟ್. ಬಸ್ತಿ ಬಾಗಿಲಿಗೆ ಬಂದ್ರಿ ಎಂಬತ್ತು ಪರ್ಸೆಂಟ್. ಬಸ್ತಿ ಒಳಗೆ ಪ್ರವೇಶ ಮಾಡಿರಿ ಹಂಡ್ರೆಡ್ ಪರ್ಸೆಂಟ್. ಅಷ್ಟು ಪುಣ್ಯ ಭಾವನೆ ಮಾಡಿದ್ರಿಂದಲೇ ನಿಮ್ಗೆ ಅಷ್ಟಷ್ಟು ಪುಣ್ಯ ಸಿಗುತ್ತೆ ಅಂದಾಗ ಬೇಕೋ ಬೇಡವೋ? ಬೇಕೋ ಬೇಡವೋ? ಬೇಕಲ್ಲ. ಅದಕ್ಕೆ ಇದೇನಂತೆ ಕರ್ಮದ ನಿರ್ಜರೆ ಆಗುತ್ತೆ. ಕರ್ಮಗಳ ನಿರ್ಜರೆ ಆದಾಗ ಆದಾಗೆ ಪುಣ್ಯ ಹೆಚ್ಚಾಗುತ್ತೆ. ಪುಣ್ಯನ ಕಳೆಯೋಕ್ಕಾಗಲ್ಲ, ಪುಣ್ಯನ ಕಡಿಮೆ ಮಾಡ್ಕೊಳ್ಳೋಕ್ಕಾಗಲ್ಲ. ಪುಣ್ಯ ಅದು ಅಸಾಧ್ಯವಾದ ಪುಣ್ಯ ಆದಾಗಲೇ ಏನಾಗುತ್ತೆ, ಕರ್ಮ ನಿರ್ಜರಿ ಸಂಪೂರ್ಣವಾಗಿ ಆಗುತ್ತೆ. ಆ ಪುಣ್ಯದ ಫಲದಿಂದಲೇ ಸಿದ್ಧ ಭಗವಂತರಾಗ್ತೀವಿ. ಪುಣ್ಯ ಬಿಟ್ಟು ಹೋಗ್ಬೋದು, ಪುಣ್ಯ ಬೇಡ ಅಂತ ಹೇಳ್ಬೋದು, ಆದರೆ ಪುಣ್ಯನ ಕಳೆಯೋಕ್ಕಾಗಲ್ಲ. ಅದು ನೀನು ಎಷ್ಟೆಷ್ಟು ಬೇಡ ಅಂತ ಅಷ್ಟೆಷ್ಟು ಪುಣ್ಯ ಬಂದಾಗ್ತಾ ಇರುತ್ತೆ. ತ್ಯಾಗ ಮಾಡಿದಷ್ಟು ಎಲ್ಲ ಬಿಡು ಬಿಡು ಎನ್ನುವುದು ಜಿನಧರ್ಮ, ಹಿಡಿ ಹಿಡಿ ಎನ್ನುವುದು ಅನ್ಯಧರ್ಮ. ಮಿಕ್ಕವೆಲ್ಲ ಹಿಡ್ಕೊ, ನಾನು ಭಕ್ತ ಆಗು, ನನಗಿದು ಮಾಡು, ನಂಗೆ ಅದು ಮಾಡು, ನಾನು ನಿಂಗೆ ಆಶೀರ್ವಾದ ಕೊಡ್ತೀನಿ, ನೀ ಮಾಡಲಿಲ್ಲ ನಿಂಗೆ ಶಾಪ ಕೊಡ್ತೀನಿ. ಆಹಾ, ಜಿನ ಭಗವಂತರು ನನ್ನ ಚಿಂತೆನೂ ಬಿಟ್ಬಿಡು ಅಂತಾರೆ. ಏನಂತಾರೆ? ನನ್ನ ಚಿಂತೆನೂ ಬಿಟ್ಬಿಡು, ನಿನ್ನ ಚಿಂತೆ ಅಷ್ಟೇ ನೀ ಮಾಡು, ಅವಾಗ ನೀನು ಉದ್ಧಾರ ಆಗ್ತೀಯ. ತತ್ವಸಾರ ಅಂತ ಒಂದು ಗ್ರಂಥ ಇದೆ, ದೇವಸೇನಾಚಾರ್ಯ ಮಹಾರಾಜರು ಬರೆದಿರೋದು, ಮೊನ್ನೆ ಮೊನ್ನೆಯೂ ಅನುವಾದ ಮಾಡಿದ್ದೆ. ಅದರಲ್ಲಿ ಹೇಳ್ತಾರೆ, ಸ್ವ ತತ್ವ ಅಂತಂದರೆ ನಮ್ಮ ಆತ್ಮ, ಪರತತ್ವ ಅಂದರೆ ಪಂಚಪರಮೇಷ್ಠಿ. ಎಲ್ಲಿವರೆಗೆ ಮೋಕ್ಷ ಸಿಗಲ್ವರೆಗೆ ಅಲ್ಲಿವರೆಗೆ ಪಂಚಪರಮೇಷ್ಠಿ ಧ್ಯಾನ ಮಾಡಬೇಕಂತೆ. ನಮ್ಮ ಧ್ಯಾನವನ್ನು ಮಾಡೋಕ್ಕೆ ಶುರು ಆದಮೇಲೆ ಪಂಚಪರಮೇಷ್ಠಿ ಧ್ಯಾನ ತಾನಾಗೆ ಬಿಟ್ಟು ಹೋಗುತ್ತೆ ಅಂತ ಹೇಳ್ತಾರೆ. ಬಿಡಬೇಕಾಗಿಲ್ಲ, ತಾನಾಗೆ ನನ್ನ ಚಿಂತನೆಯನ್ನು ಮಾಡೋಕ್ಕೆ ಹೊರಟಾಗ, ಅಂದರೆ ಆತ್ಮನ ಚಿಂತನೆಯನ್ನು ಮಾಡೋದಕ್ಕೆ ಹೊರಟಾಗ ತನ್ನಿಂದ ಅದಕ್ಕೆ ಬಹಳ ಪೆಮ್ಮೆ. ಎಲ್ಲೆಲ್ಲ ಎಲ್ಲ ತೀರ್ಥಂಕರು ಹತ್ತತ್ತು ಜನ್ಮ ಆಗಿದೆ. ಮಲ್ಲಿನಾಥ ತೀರ್ಥಂಕರೊಬ್ಬರೇ ಮೂರೇ ಜನ್ಮದಲ್ಲಿ ಮೋಕ್ಷಕ್ಕೆ ಹೋಗಿರೋದು. ಇನ್ನು ಮಿಕ್ಕವರೆಲ್ರಿಗೂ ಹತ್ತು, ಒಂಬತ್ತು, ಹನ್ನೊಂದು ಜನ್ಮಗಳಾಗಿದೆ ಮೋಕ್ಷಕ್ಕೆ ಹೋಗೋದು. ನಲವತ್ತೆಂಟು ನಿಮಿಷದ ಧ್ಯಾನದ ಅಭ್ಯಾಸಕ್ಕೆ ಹತ್ತತ್ತು ಜನ್ಮ ಆಗಿದೆ. ನಾವು ಈಗಿನ್ನೂ ಶುರು ಮಾಡಿದ್ದೀವಿ, ಈಗಿನ್ನೂ ನಾವು ಕೂಸಿದ್ದೀವಿ ಧರ್ಮದ ಮಾರ್ಗದಲ್ಲಿ. ನಾವೇನಿದ್ದೀವಿ? ಕೂಸಿದ್ದೀವಿ. ಬೆಳೆದು ದೊಡ್ಡವರಾಗೋಕ್ಕೆ ಟೈಮ್ ಆಗುತ್ತೆ, ಅಂಜಬೇಡ್ರಿ. ಧರ್ಮ ಮಾಡ್ತಿದ್ದೀವಿ, ನಮಗೆ ಕಷ್ಟ ಬ ಕಷ್ಟ ಬರೋದೇ ನಮ್ಮನ್ನು ಪರೀಕ್ಷೆ ಮಾಡೋಕ್ಕೆ. ಹೆದರಿ ಬಿಟ್ವಿ ಸಂಸಾರದಲ್ಲಿ ಅಲಿಬೇಕು. ಕಷ್ಟ ಸಹನೆ ಮಾಡಿಕೊಂಡು ಮತ್ತೆ ಇದರಲ್ಲೇ ಬಂದ್ವಿ, ನಮ್ಗೆ ಆಮೇಲೆ ಕಷ್ಟ ಯಾವತ್ತೂ ಬರೋದಿಲ್ಲ. ಸುಖನೇ ಸುಖ ಇರುತ್ತೆ. ಎಷ್ಟು ಸುಖ ಇರುತ್ತೆ? ಚಕ್ರವರ್ತಿ ಸುಖ ಗೊತ್ತಿದೆಯೇನಾ? ತೊಂಬತ್ತಾರು ಸಾವಿರ ಜನ ರಾಣಿರು. ಇವತ್ತು ನೀವು ನಿಮ್ಮ ಆಸ್ತಿ ಬರ್ಕೊಡ್ತೀವಿ, ಎರಡು ಎಕರೆ ಭೂಮಿ ಕೊಡ್ತೀವಿ, ಎರಡು ಲಕ್ಷ ರೂಪಾಯಿ ಕೊಡ್ತೀವಿ, ಹತ್ತು ಲಕ್ಷ ರೂಪಾಯಿ ಕೊಡ್ತೀವಿ ಅಂದ್ರೆ ಹೆಣ್ಣು ಕೊಡವಲ್ರು. ಹಾಂ, ತೊಂಬತ್ತಾರು ಸಾವಿರ ಜನ ಕೈ ತೊಳೆದು ಮುಟ್ಟಬೇಕು ಅಂತ ಸುಂದರಿಯರು ರಾಣಿರು, ಮೂರು ಕೋಟಿ ಮಿತ್ರರು.
ದಿನಕ್ಕೊಬ್ಬೊಬ್ಬ ಅಡುಗೆ ಮಾಡಿ ಅವ್ನು ಮುನ್ನೂರ ಅರವತ್ತೈದು ಜನ ಅಡುಗೆಯವರು, ಮುನ್ನೂರ ಅರವತ್ತೈದು ವೈದ್ಯರು, ಎಂಬತ್ನಾಲ್ಕು ಲಕ್ಷ ಆನೆ, ಎಂಬತ್ನಾಲ್ಕು ಲಕ್ಷ ರಥ, ಹದಿನೆಂಟು ಕೋಟಿ ಕುದುರೆ, ಎಂಬತ್ನಾಲ್ಕು ಕೋಟಿ ಸೈನಿಕರು, ಕಾಲಾಳುಗಳು, ಅದಲ್ಲದೆ ನವರತ್ನ, ಹದಿನಾಲ್ಕು ರತ್ನ, ನವನಿಧಿ, ಎಷ್ಟು ಐಶ್ವರ್ಯ. ಅದನ್ನೆಲ್ಲ ಬಿಟ್ಟು ಹೊಟ್ಟೋದ್ರು ದೀಕ್ಷಾ ತಗೊಂಡು. ನಮ್ಮ ಹತ್ರ ಏನಿದೆ ಬಿಡಕ್ಕೆ? ಹಾಂ, ವಾ, ನನ್ನ ಮಗನ ಬಿಟ್ಟು ಈಗಲೇ ಇನ್ನೂ ಚಿಕ್ಕವಿದ್ದಾನವ. ಅರವತ್ತು ಸಾವಿರ ಜನ ಮಕ್ಕಳು ಭರತ ಚಕ್ರವರ್ತಿಗೆ. ಎಲ್ಲ ಆಗಿ ಆದಿನಾಥ ತೀರ್ಥಂಕರು ಮೋಕ್ಷಕ್ಕೆ ಹೋದ ಮೇಲೆ ದೀಕ್ಷಾ ತಗೊಂಡಾಗ ಬರೀ ನಲವತ್ತೆಂಟು ನಿಮಿಷದಲ್ಲಿ ಅವರಿಗೆ ಕೇವಲ ಜ್ಞಾನ ಆಗುತ್ತೆ. ಯಾಕೆ? ಮನೇಲಿದ್ರೂ ಅಷ್ಟು ಜನ ರಾಣಿಯರ ಮಧ್ಯೆ ಇದ್ರೂ ಯಾರ ಹತ್ರನೂ ಅವರು ಇದು ಮಾಡಿ ಕಣ್ಣುಚ್ಕೊಂಡು ಕೂತ್ಕೊಂಡು ಎಲ್ಲ ರಾಣಿಯರು ಕೇಳೋರಂತೆ, ಯಾಕೆ ಸ್ವಾಮಿ ಏನಾಯಿತು, ಅನ್ನ ಬಿಸಿ ಇದೆಯಾ, ಖಾರ ಇದೆಯಾ, ಏನಾಯಿತು ಅಂತ ಕೇಳಿದರೆ ಅವರು ಸಿದ್ಧ ಭಗವಂತರ ಧ್ಯ ಬಾಯಲ್ಲಿ ಒಂದು ಮುಖ ಹಾಕ್ಕೊಂಡು ಸಿದ್ಧ ಭಗವಂತರ ಧ್ಯಾನ ಮಾಡ್ತಿದ್ರಂತೆ ಭರತ ಚಕ್ರವರ್ತಿ. ಅದಕ್ಕೆ ದೀಕ್ಷಾ ತಗೊಂಡ ನಂತರ ನಲವತ್ತೆಂಟು ನಿಮಿಷದಲ್ಲಿ ಅವರಿಗೆ ಕೇವಲ ಜ್ಞಾನ ಆಯಿತು. ಆದ್ದರಿಂದ ಇದ್ರೂ ಇಲ್ಲದ ಹಾಗೆ ಇರಬೇಕು ಸಂಸಾರದಲ್ಲಿ. ಕೆಸರಿನ ಕಮಲ ಅಂತಾರಲ್ಲ, ಕಮಲ ಕೆಸರಲ್ಲೇ ಇರುತ್ತೆ, ಆದರೆ ಕೆಸರು ಒಂಚೂರಾರು ಅಂಟಿರುತ್ತೆ ಕಮಲಕ್ಕೆ? ಇಲ್ಲ. ಈ ಸಂಸಾರದೆಲ್ಲ ಕೆಲಸ ಮಾಡಬೇಕು. ಒಳ್ಳೇದು ಮಾಡಲಿ, ಕೆಟ್ಟದ್ದು ಮಾಡಲಿ, ಏನೇ ಮಾಡಲಿ, ನಮಗಲ್ಲ ನಮಗೆ ಗೊತ್ತಿಲ್ಲ ಅನ್ನೋಂಗೆ ಸೊ ಗಪ್ಪ ಇರೋದು ಕಲಿಬೇಕು ಅಷ್ಟೇ, ಇನ್ನೇನು ಮಾಡೋದಿಲ್ಲ. ಗಪ್ಪ ಇರೋದೊಂದು ಕಲ್ತ್ಕೊಂಡ್ವಿ ಅನ್ನಿ ಚಿನ್ನ ಭಗವಂತರ ಪರೀಕ್ಷೆಯಲ್ಲಿ ನಾವು ಪಾಸಪ್ಪ. ಇವತ್ತು ಉತ್ತಮ ತಪ ಧರ್ಮ ಇದೆ, ಉತ್ತಮ ತಪ ಮುನಿಗಳಿಗೆ ಆಗತ್ತೆ. ಎಲ್ಲ ಪರಿಗ್ರಹವನ್ನು ತ್ಯಾಗ ಮಾಡಿದಂತಹ ನಿರ್ಗ್ರಂಥ ಮುನಿಗಳಿಗೆ ಉತ್ತಮ ತಪ ಆಗುತ್ತೆ. ಆದರೂ ನಮಗೂ ಕೂಡ ಇಷ್ಟು ಮಾಡ್ತಾಯಿದ್ವಿ, ನಮಗೂ ಇದ್ರ ಫಲ ಸಿಕ್ಕೇ ಸಿಗುತ್ತೆ. ಶಾರ್ಟ್ಕಟ್ ನಿಯಮಸಾಗರ್ ಮಹಾರಾಜ್ ಅಂತ ಶಿಬಿರದಲ್ಲಿ ಒಂದು ಮೂರು ವರ್ಷದಲ್ಲಿ ರೂಪಾಲಿ ಥಿಯೇಟ್ರಲ್ಲಿ ಮಾಡಿದ್ರು ಶಿಬಿರನ. ಅವಾಗ ಯಾರು ಕೇಳಿ, ಮಹಾರಾಜಿ ಮೋಕ್ಷಕ್ಕೆ ಹೋಗೋಕ್ಕೆ ಏನಾರು ಶಾರ್ಟ್ ಕಟ್ ಇದ್ದರೆ ಹೇಳ್ರಿ. ಮುನಿಯಾಗಿ ಇದ್ದಾದರೆ ಸಾಗರ ಸಾಗರ ಆಯಸ್ ತಗೊಂಡು ಮೇಲೆ ಸ್ವರ್ಗಕ್ಕೆ ಹೋಗಬೇಕು. ಶ್ರಾವಕರಾಗಿ ಸಮಾಧಿ ಮಾಡಿಕೊಂಡ್ರೆ ಪ್ರತಿಮಾ ತಗೊಂಡು ಸ್ವಲ್ಪ ಆಯಸ್ ಕಡಿಮೆ ಇರೋ ದೇವ ಹುಟ್ಟುತ್ತಾರೆ. ಅಲ್ಲಿಂದ ಬಂದು ಮತ್ತೆ ಮನುಷ್ಯರಾಗಿ ಹುಟ್ಟಿ ರಾಜಕುಲದಲ್ಲಿ ಹುಟ್ಟಿ ಮತ್ತೆ ಮುನಿಯಾಗಿ ಮೋಕ್ಷಕ್ಕೆ ಹೋಗ್ಬಿಡು. ಶಾರ್ಟ್ ಕಟ್.
ನಾ ಹೇಳಿದ್ದಲ್ಲ, ನಿಯಮ ಸಾಗರ್ ಮಹರ್ಷಿ ಹೇಳಿರೋದು. ಅದರಿಂದ ಎಲ್ಲರೂ ನಾವು ಕೂಡ ಭಗವಂತನ ಪೂಜೆಯನ್ನು ಏನು ಮಾಡ್ತಿದ್ವಿ, ಇದನ್ನು ಹತ್ತು ದಿನಕ್ಕೆ ಮಾಡ್ದಲೇನೆ, ಹತ್ತು ಜನ್ಮಕ್ಕೆ ತಗೊಂಡು ಹೋಗ್ದಲೆ ಆದಷ್ಟು ಬೇಗ ಭಗವಂತನ ಜೊತೆ ಭಗವಂತನಾಗಿ ಕುಳಿತುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ಮುಗಿಸೋಣ. ಜೈ ಬೋಲೋ ಜಿನೇಂದ್ರ ಭಗವಾನ್ ಕಿ ಚೌಬೀಸೋ ಭಗವಾನ್ ಕಿ, ಪರಮ ಪೂಜ್ಯ ಸಂತ ಶಮನಾಚಾರ್ಯ ಶ್ರೀ ವಿದ್ಯಾಸಾಗರ್ ಜಿ ಮಹಾರಾಜ್ ಕಿ, ಪರಮ ಪೂಜ್ಯ ಮುನಿ ಶ್ರೀ ಮಹಾನ್ ಸಾಗರ್ ಜಿ ಮಹಾರಾಜ್ ಕಿ. प्रभुदेव तुम्हारे पवित्र मुख से निश्रित दो शीतल वाणी, जग जन मन के मल को धोती अतः कहाती जिनवाणी। जगवंतो माँ जग में तब तक जब तक सूरज चांद रहे, शीश नवाते कर्म हरो माँ, अब तक हम विषयांध रहे, अब ना हम विषयांध रहे। जय बोलो जिनवाणी माता की जय। नमोस्तु।